ಎಂತದು ನಮ್ಮ hassan ಜಿಲ್ಲಾಧಿಕಾರಿ ಅವ್ರ ಮುಂದೆ ಹೋದ್ರಲ್ಲ ಕೆಲವರು ಸಂಘಟನೆಗಳು ಅಂತ, ಪಾಪ ಏನು hassan ಜಿಲ್ಲಾಧಿಕಾರಿ ಅದೇನೋ ಶಿಶುಪಾಲ ಕೃಷ್ಣ ಎಲ್ಲರ ಕತೆ ಹೇಳಿದ್ದಾರೆ. ನಿಮ್ಮ ಕತೆ ಕೋಲಾರದಲ್ಲಿ ನಿನ್ನ ಗಂಡ ನೀವು ಏನು ಮಾಡಿದ್ರಿ ಅದು ಗೊತ್ತಿದೆ ನನಗೆ.
ಇಲ್ಲ ಸರ್, ಲೈಸೆನ್ಸ್ ಇಲ್ಲವರೆಗೂ ಬಂದಿಲ್ಲ ಸರ್.
ನೀನ್ ದನ ನೀನು ದನ ಮೇಯ್ಸೋದ್ ಬಿಟ್ಟು ನೀನು ಅವನು ನೀನು ಈ ಕೆಲಸದಲ್ಲಿದ್ಯಾ ನೀನು?
ಸರ್, ಇಲ್ಲ ಸರ್, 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 ಇಲ್ಲ ಸರ್, ನಾನು
ದನ ಡಾಕ್ಟರ್ ಆಗಿದ್ಯಾ ನೀನು?
ಅವ್ನ್ ಯಾರೋ ಬೈಕಲ್ಲಿ ಅಡ್ಡ ಬಂದು ನನ್ ಗಾಡಿ ಎಲ್ಲ ಫುಲ್ ಡ್ಯಾಮೇಜ್ ಆಗೋಯ್ತು ಕಣ. ಅವನು ಅಲ್ಲಿ ಪೊಲೀಸ್ ಬರಕ್ ಹೇಳಿಲ್ಲ ನಂಗೆ ಒಂಚೂರು ಸ್ಟೇಷನ್ ಅರ್ಜೆಂಟ್ ಇಲ್ಲನೇ ಬರಕ್ ಹೇಳಿ, ನಾನು ಕಂಪ್ಲೇಂಟ್ ಮಾಡ್ಬಿಟ್ಟು ಹೋಗ್ಬೇಕು. ನಾನು ನೋಡಕ್ ಒಳಿಕಾಕ್ಲಿಲ್ಲ ನನಗೇನು.
ನೋಡಿ, ನನ್ನ ಮುಂದೆ ಒಬ್ಬ MP ಮುಂದೆ ಇವತ್ತು ಒಬ್ಬ ಸಬ್ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾನೆ ಅಂದ್ರೆ.
ಸ್ಕ್ರೀನ್ನಲ್ಲಿ ನೀವು 4 ಖಾಸಗಿ ಸುದ್ದಿ ಸಂಸ್ಥೆಗಳ ಯೂಟ್ಯೂಬ್ ಚಾನೆಲ್ನ ತಮ್ನೈಲ್ಗಳನ್ನ ನೋಡಿದೀರಾ. ಅಷ್ಟೇ ಅಲ್ಲ, ಆ ತಮ್ನೈಲ್ಗಳ ಒಳಗಡೆ ಈ 4 ಜನ, ಮಾಜಿ ಮುಖ್ಯಮಂತ್ರಿಯೊಬ್ರು, ಮಾಜಿ ಸಚಿವರೊಬ್ರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೊಬ್ರು, ಈಗ 2976 ವಿಡಿಯೋಗಳ ಪ್ರಕರಣದ ಬಹುದೊಡ್ಡ ಗಂಭೀರ ಆರೋಪ ಹೊತ್ತಿರುವಂತಹ ಆರೋಪಿ ಒಬ್ರು, ಎಲ್ಲರೂ ಕೂಡ ಸರ್ಕಾರಿ ಅಧಿಕಾರಿಗಳನ್ನ ಯಾವ ರೀತಿ ನಡೆಸ್ಕೋತಾರೆ ಅಂದ್ರೆ ಎಲ್ಲೋ ಇವರ ಮನೆಯ ಗುಲಾಮರಿರಬಹುದಾ ಅನ್ನುವ ರೀತಿಯಲ್ಲಿ ನಡೆಸ್ಕೋತಾರೆ. ಮಾರ್ಚ್ 23ನೇ ತಾರೀಕು ಮಾಜಿ ಪ್ರಧಾನಿ hassan ದ ಜಿಲ್ಲಾಧಿಕಾರಿ ಸತ್ಯಭಾಮ ಅವರನ್ನ ವರ್ಗಾವಣೆ ಮಾಡಿ ಅಂತ ಚುನಾವಣಾಧಿಕಾರಿಗಳಿಗೆ ಪತ್ರ ಬರೀತಾರೆ. ಕಾರಣ ಕೊಡೋದೇನ್ ಗೊತ್ತಾ? ಜಾತ್ಯತೀತ ಜನತಾದಳದ ನಾಯಕ, ಮಾಜಿ ಮುಖ್ಯಮಂತ್ರಿ, hassan ದ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಜಿಲ್ಲಾಧಿಕಾರಿ ಇಬ್ಬರೂ ಕೂಡ ಒಂದೇ ಜಾತಿಗೆ ಸೇರಿದವರು, ಒಂದೇ ಸಮುದಾಯಕ್ಕೆ ಸೇರಿದವರು. ಜಿಲ್ಲಾ ಉಸ್ತುವಾರಿ ಸಚಿವರ ಮಾತುಗಳನ್ನ ಕೇಳಬಹುದು ಸತ್ಯಭಾಮ ಅವರು, ಆ ಕಾರಣಕ್ಕೋಸ್ಕರ ಅವರನ್ನ ವರ್ಗಾವಣೆ ಮಾಡಿ ಅಂತ ಪತ್ರ ಬರೆದಿದ್ರು. ಇದೀಗ ಮಾಜಿ ಪ್ರಧಾನಿಯ ಮಗ, ಮಾಜಿ ಮುಖ್ಯಮಂತ್ರಿ ಅದೇ ಹೆಣ್ಣುಮಗಳ ಬಗ್ಗೆ, ಜಿಲ್ಲಾಧಿಕಾರಿ ಬಗ್ಗೆ, ಸತ್ಯಭಾಮ ಅವರ ಬಗ್ಗೆ ಒಂದು ಮಾತನ್ನ ಹೇಳಿದ್ದಾರೆ. ಇದೇ prajwalrevanna ಅವರ ಪ್ರಕರಣ ಚರ್ಚೆ ಆದಾಗ ಜಿಲ್ಲಾಧಿಕಾರಿಗಳ ಮುಂದೆ ಒಂದಷ್ಟು ಸಂಘಟನೆಯವರು ಅಂತ ಹೋದ್ರಲ್ಲ, ಅವ್ರ ಮುಂದೆ ಏನಂದ್ರು? ಕಂಸ, ಜರಾಸಂಧ ಏನೇನೋ ಹೇಳಿದ್ರಲ್ಲ. ಇದೇ ಜಿಲ್ಲಾಧಿಕಾರಿ ಮತ್ತು ಅವರ ಗಂಡ ಕೋಲಾರದಲ್ಲಿ ಏನೆಲ್ಲ ಮಾಡಿದರೆ ಆ ಕತೆ ನನಗೆ ಗೊತ್ತು ಅನ್ನೋ ಮಾತನ್ನ ಹೇಳ್ತಾರೆ. ಡಿಗ್ರಿ ಓದ್ಕೊಂಡಿರುವಂತಹ ವ್ಯಕ್ತಿ ಅದೃಷ್ಟಕ್ಕೋ ಅಥವಾ ಅವರ ತಂದೆಯವರು ಕಷ್ಟಪಟ್ಟು ಅಥವಾ ಒಂದಷ್ಟು ಜನರನ್ನ ಹೊರಗಟ್ಟಿ ಪಕ್ಷ ಕಟ್ಟಿದ ಕಾರಣಕ್ಕೋ ಏನು ಮುಖ್ಯಮಂತ್ರಿ ಆಗುವಂತಹ ಬಹುದೊಡ್ಡ ಅವಕಾಶ ಒದಗಿ ಬಂತು. ಮುಖ್ಯಮಂತ್ರಿ 2 ಸಲ ಆದ್ರು. ಆ ವ್ಯಕ್ತಿ IAS ಮಾಡಿಕೊಂಡಿರುವಂತಹ, ಸಾಕಷ್ಟು ಓದ್ಕೊಂಡಿರುವಂತಹ, ಅತ್ಯಂತ ತಳ ಸಮುದಾಯದಿಂದ ಬಂದಂತಹ ಹೆಣ್ಣು ಮಗಳ ಬಗ್ಗೆ ನಿನ್ನ ಗಂಡನ ಕತೆ ಕೋಲಾರದಲ್ಲಿ ಏನಾಗಿತ್ತು ಅನ್ನೋದು ಗೊತ್ತು ಅನ್ನೋದನ್ನ ಅನ್ನುತ್ತಾರೆ, ಹೇಳುತ್ತಾರೆ, ಟೀಕಿಸುತ್ತಾರೆ ಅನ್ನೋದಾದ್ರೆ ಇನ್ನುಳಿದ ಪ್ರಕರಣಗಳಿಗೆ ಬನ್ನಿ. ಕೆಲ ವರ್ಷಗಳ ಹಿಂದೆ ಇದೇ ರೇವಣ್ಣ ಅವರು ಒಬ್ಬ ಜಿಲ್ಲಾಧಿಕಾರಿಯ ಎದುರಲ್ಲಿ ಸರ್ಕಾರಿ ಅಧಿಕಾರಿಯನ್ನ ಏ ದನ ಕಾಯೋನೇ ಅಂತ ಬೈತಾರೆ. ಅಂದ್ರೆ ದನ ಕಾಯುವಂತಹ ಪಶುಪಾಲಕ ಸಮಾಜಗಳು ಅಷ್ಟು ತುಚ್ಛಾನ, ನೀಚಾನ. ಇನ್ನೊಂದು ಪ್ರಕರಣ, ಗಾಡಿ 1.5 ಕೋಟಿಯ ಕಾರಿನ ಪ್ರಕರಣಕ್ಕೆ ಬಂದಾಗ ಫೋನ್ ಮಾಡಿ ಹೇಳ್ತಾರೆ, ಏ ಆ ಪೊಲೀಸ್ ಅವ್ರನ್ನ ಕರೆಸ್ರಿ, ಕಂಪ್ಲೇಂಟ್ ಮಾಡ್ಬೇಕು, ಒದ್ದೊಳಗಾಕ್ಲಿ ನನ್ಗೇನಂತೆ ಅಂತ. ಪೊಲೀಸ್ ಅಧಿಕಾರಿ ಅಂದ್ರೆ ಕರೆಸ್ಕೊಳ್ಳುವಂತಹ ವ್ಯಕ್ತಿನ? ಗಂಭೀರವಾದಂತಹ ಪ್ರಕರಣ ಆದಾಗ ಪೊಲೀಸರು ಬರ್ತಾರೆ, ಇಲ್ಲ ಅಂತಲ್ಲ. 1.5 ಕೋಟಿ ಕಾರು ಮುಖ್ಯ ಹೊರತು ಯಾವುದೋ ಅಮಾಯಕನ ಪ್ರಾಣ ಅಲ್ಲ ಅನ್ನೋ ಧಾಟಿಯಲ್ಲಿ ಮಾತಾಡಿದಂತಹ ಇದೇ ಕುಟುಂಬದ ಗೌರವಾನ್ವಿತ ಒಂದು ಕಡೆ. ಈಗ 2976 ವಿಡಿಯೋಗಳು, ಅದು ಅವರದ್ದೇ ಸಮುದಾಯಕ್ಕೆ ಸೇರಿದವರು ಇರಬಹುದು, ಇದಾರೆ ಅಂತ ಹೇಳಲಾಗ್ತಿದೆ. ತಳ ಸಮುದಾಯದವರು, ಸರ್ಕಾರಿ ಅಧಿಕಾರಿಗಳು, ಇವರೆಲ್ಲರನ್ನೂ ಕೂಡ ಅಳಿಸಿ ಅವರಿಗೆ ನರಕ ತೋರಿಸಿದಂತಹ ವ್ಯಕ್ತಿ ಒಂದೆರಡು ವರ್ಷದ ಹಿಂದೆ ಪೊಲೀಸರಿಗೆ ಪಾಠ ಮಾಡಿದ್ರು, ಅವನು ಯಾವನೋ ಸಬ್ ಇನ್ಸ್ಪೆಕ್ಟರ್ ಅಂತೆ ಅಂತ ಹೇಳ್ತಾರೆ. ಇಷ್ಟು ಪ್ರಕರಣಗಳನ್ನ ನೋಡಿದಾಗ, 4 ಪ್ರಕರಣಗಳನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ಸರ್ಕಾರಿ ಅಧಿಕಾರಿಗಳನ್ನು ಕೂಡ ಈ ವ್ಯಕ್ತಿ ದುರ್ಬಳಕೆ ಮಾಡಿಕೊಂಡಿರುವುದಿಲ್ಲ ಅಂತ ಹೇಗೆ ಹೇಳೋದು? ಸರ್ಕಾರಿ ಅಧಿಕಾರಿಗಳನ್ನ ಮಾಧ್ಯಮಗಳ ಮುಂದೇನೆ ಹೀಗೆ ಏಕವಚನದಲ್ಲಿ ಬಾಯಿಗೆ ಬಂದ ರೀತಿಯಲ್ಲಿ ಅವರ ಗುಲಾಮರೇನೋ ಅನ್ನುವಂತಹ ರೀತಿಯಲ್ಲಿ ನಡೆಸಿಕೊಳ್ಳುವ, ಟೀಕಿಸುವ, ಬೈಯುವ ಈ ಕುಟುಂಬ ಸರ್ಕಾರಿ ಅಧಿಕಾರಿಗಳನ್ನ ಏನಂತ ಭಾವಿಸಿರಬಹುದು? ಮಾಜಿ ಮುಖ್ಯಮಂತ್ರಿಗಳ ಪ್ರಕರಣ ಇದೊಂದೇನಾ? ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರ, siddaramaiah ಸರ್ಕಾರ ಫ್ರೀ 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 ಕೊಟ್ಟು ಹಳ್ಳಿಗಳಲ್ಲಿರೋ ತಾಯಂದಿರು ದಾರಿ ತಪ್ಪೋ ತರ ಮಾಡಿದೆ ಅಂತ ಹೇಳಿದ್ರು. ಸ್ವಲ್ಪ ಹಿಂದಕ್ಕೆ ಹೋದ್ರೆ KRS ಏನೋ ಬಿರುಕ್ ಬಿಟ್ಟಿದೆಯಂತೆ, ಆ ಸಂಸದರನ್ನೇ ತಂದು ಅಡ್ಡ ಮಲಗಿಸ್ಬಿಟ್ರೆ ಸರಿ ಹೋಗುತ್ತಾ ಅಂತ ಹೇಳಿದ್ರು. ಸ್ವಲ್ಪ ಹಿಂದೆ ಹೋದ್ರೆ ಕಲ್ಲಪ್ಪ ಹಂಡಿಬಾಗ್ ಅನ್ನುವಂತಹ ಅತ್ಯಂತ ತಳ ಸಮುದಾಯ, ಕುರುಬ ಸಮಾಜಕ್ಕೆ ಸೇರಿದಂತಹ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯ ಪತ್ನಿಯ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು. ಅವರಂತಾರೆ, ನಾನು ಒಂದ್ ವೇಳೆ ಹೋಗಿಲ್ಲ ಅಂದಿದ್ರೆ ಆ ಹೆಣ್ಮಗಳು ಭಿಕ್ಷೆ ಬೇಡ್ಬೇಕಿತ್ತು, ಇಲ್ಲ ಮೈ ಮಾರ್ಕೊಳ್ಬೇಕಿತ್ತು ಅಂತ. ಇನ್ನೊಂದ್ ಸ್ವಲ್ಪ ಹಿಂದೆ ಹೋದ್ರೆ ಕಬ್ಬು ಬೆಳೆಗಾರರ ರೈತ ಹೋರಾಟಗಾರರು ಏನಿದ್ರು ಅವರು ಪ್ರೊಟೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಜಯಶ್ರೀ ಅನ್ನುವಂತಹ ರೈತ ಮಹಿಳೆಯ ವಿಚಾರವಾಗಿ ಈ ದಿನ ಎಲ್ಲಿ ಮಲಗಿದ್ದೆ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಇದೇ ಘನವೆತ್ತ ನಾಯಕರು ಮಾಡಿದ್ರು. ಇದೀಗ ಒಬ್ಬ ಜಿಲ್ಲಾಧಿಕಾರಿ ಜಿಲ್ಲೆಯ ಅತ್ಯುನ್ನತ ಸ್ಥಾನದಲ್ಲಿ ಕೂತು ಇಡೀ ಕಾರ್ಯಾಂಗವನ್ನು ನೋಡಿಕೊಳ್ಳುವಂತಹ ಚೆನ್ನಾಗಿ ಓದ್ಕೊಂಡಿರುವಂತಹ ಅಧಿಕಾರಿಯನ್ನ ನಿನ್ನ ನಿನ್ನ ಗಂಡನ ಕತೆ ಕೋಲಾರದಲ್ಲಿ ಏನಾಗಿದೆ ಅನ್ನೋದು ಗೊತ್ತು ಅನ್ನೋದಾದ್ರೆ ಈ ಕುಟುಂಬ ಸರ್ಕಾರಿ ಅಧಿಕಾರಿಗಳನ್ನ ಯಾವ ರೀತಿ ನೋಡ್ತಿರಬಹುದು? ಮತ್ತೆ 2976 ವಿಡಿಯೋಗಳಲ್ಲಿ ಸರ್ಕಾರಿ ಅಧಿಕಾರಿಗಳ ದುರ್ಬಳಕೆಯನ್ನು ಮಾಡಿಕೊಳ್ಳಲಾಗಿದೆ ಅನ್ನುವಂತಹ ಆರೋಪ ಸುಳ್ಳ ನಿಜಾನ?
ಎಂದು ನಮ್ಮ Hassan ಜಿಲ್ಲಾಧಿಕಾರಿ ಅವ್ರ ಮುಂದೆ ಹೋದ್ರಲ್ಲ ಕೆಲವರು ಸಂಘಟನೆಗಳು ಅಂತ, ಪಾಪ ಏನು Hassan ಜಿಲ್ಲಾಧಿಕಾರಿ ಅದೇನೋ ಶಿಶುಪಾಲ ಕೃಷ್ಣ ಎಲ್ಲರ ಕತೆ ಹೇಳಿದ್ದಾರೆ. ನಿಮ್ಮ ಕತೆ ಕೋಲಾರದಲ್ಲಿ ನಿನ್ನ ಗಂಡ ನೀವು ಏನು ಮಾಡಿದ್ರಿ ಅದು ಗೊತ್ತಿದೆ ನನಗೆ.
ಏನ್ ಮಾಡ್ತೀಯ ನೀನ್?
ಇಲ್ಲ ಸರ್, ಲೈಸೆನ್ಸ್ ಇಲ್ಲವರೆಗೂ ಬಂದಿಲ್ಲ ಸರ್ ಅಲ್ಲಿಗೆ.
ದನ ಕಾಯಿ ನೀನು.
ಸರ್, ಇಲ್ಲ ಇಲ್ಲ ಸರ್, ಸರ್ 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 ಇಲ್ಲ ಸರ್.
ನೀನು ದನ ಮೇಯ್ಸದ್ ಬಿಟ್ಟು ನೀನು ಅವನ ನೀನು ಈ ಕೆಲಸದಲ್ಲಿದೆಯಾ ನೀನು?
ಸರ್, ನಾನು.
ದನ ಡಾಕ್ಟರ್ ಆಗಿದ್ಯಾ ನೀನು?
ಅವ್ನ್ ಯಾರೋ ಬೈಕಲ್ಲಿ ಅಡ್ಡ ಬಂದು ನನ್ ಗಾಡಿ ಎಲ್ಲ ಫುಲ್ ಡ್ಯಾಮೇಜ್ ಆಗೋಯ್ತು ಕಣ. ಅವನು ಅಲ್ಲಿ ಪೊಲೀಸ್ ಬರಕ್ ಹೇಳಿಲ್ಲ ನಂಗೆ ಒಂಚೂರು ಸ್ಟೇಷನ್ ಅರ್ಜೆಂಟ್ ಇಲ್ಲನೇ ಬರಕ್ ಹೇಳಿಲ್ಲ. ನಾನು ಕಂಪ್ಲೇಂಟ್ ಮಾಡ್ಬಿಟ್ಟು ಹೋಗ್ಬೇಕು ನಾನು.
ಏ ಇಲ್ಲ,
ನೋಡ ಒಳಿಕಾಕ್ಲಿಲ್ಲ ನನಗೇನು.
ನೋಡಿ, ನನ್ನ ಮುಂದೆ ಒಬ್ಬ MP ಮುಂದೆ ಇವತ್ತು ಒಬ್ಬ ಸಬ್ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾನೆ ಅಂದ್ರೆ.